ಮನೆಯಲ್ಲಿ ಸಂಭ್ರಮ ಇಲ್ಲ, ಸಡಗರ ಇಲ್ಲ, ಮನೆಗೆ ನವವಧುವಿನ ಆಗಮನದ ಸಂತಸ ಇಲ್ಲ, ಹೊಸ ಜೋಡಿಯ ತುಂಟಾಟ, ಕಳ್ಳ ನೋಟ, ಹುಸಿ ಮುನಿಸು ಮುದ್ದಾಟ ಗುದ್ದಾಟಗಳು ಇಲ್ಲ, ನವವಧುವರರ ಛೇಡಿಸಿ ಕಾಲು ಎಳೆದು ಗೋಳು ಹುಯ್ದುಕೊಳ್ಳುವ ಸ್ನೇಹಿತರ ಬಳಗ ಇಲ್ಲ, ದೃಷ್ಟಿ ನಿವಾಳಿಸಿ ಹೊಸ ಬಾಳಿಗೆ ಮುನ್ನುಡಿ ಇಡಲು ಉಪದೇಶಿಸುವ ಹಿರಿಯರು ಇಲ್ಲ. ಒಟ್ಟಿನಲ್ಲಿ ಮದುವೆಯಾದ ಹೊಸ ಜೋಡಿ ಹೊತ್ತ ಸೂತಕದ ಮನೆಯಾಗಿದೆ. ಎಲ್ಲೆಲ್ಲೂ ನಗು ಕೀಟಲೆ ಕೇಳಬೇಕಾದ ಮನೆಯಲ್ಲಿ ಈಗ ನೀರವ ಮೌನ. ಇರುವವರು ಇಬ್ಬರೇ, ಅವರು ಇಂದು ಮೂರು ಗಂಟಿನ ನಂಟಲ್ಲಿ ಬೆಸೆದ ಸತಿಪತಿಗಳು. ಆದರೂ ಇಬ್ಬರ ಹೃದಯದಲ್ಲೂ ಈ ಸಂಭ್ರಮವನ್ನು ಅನುಭವಿಸದ ಅವ್ಯಕ್ತ ಭಯ. ಆ ಮನೆಯ ನವವಧು ರೂಮಲ್ಲಿ ಮಲಗಿ ಆದ ಮದುವೆಯ ಬಗ್ಗೆ ಖುಷಿ ಪಡುವುದೋ ಅಥವಾ ವಾಸ್ತವಕ್ಕೆ ಅಳುವುದೋ, ತನ್ನ ಮುಂದಿನ ಬದುಕು ಹೇಗೆ ಎಂದು ಯೋಚಿಸುತ್ತಾ ಕುಳಿತರೆ ಇನ್ನು ನಮ್ಮ ಕಥಾನಾಯಕ ಈ ಮದುವೆಯ ಶಾಕ್ನಿಂದ ಇನ್ನೂ ಆಚೆನೇ ಬಂದಿಲ್ಲ. ಇದೆಲ್ಲ ಕನಸೋ ನಿಜವೋ ಎಂಬ ಗೊಂದಲದಲ್ಲಿಯೇ ತನ್ನ ಗತಜೀವನದ ಒಳಗೆ ನುಗ್ಗುತ್ತಿದ್ದಾರೆ. ಅಷ್ಟಕ್ಕೂ ಆದದ್ದಾದರೂ ಏನು? ಬನ್ನಿ ನೋಡೋಣ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಸುಮಾರು ಎಂಟು ಹತ್ತು ವರ್ಷದ ಬಾಲಕನೊಬ್ಬ ರಸ್ತೆ ಬದಿ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾನೆ. ಜಗತ್ತು ಯಾರಿಗಾಗಿಯೂ ಕಾಯದೆ ಮುನ್ನಡೆಯುತ್ತದೆ. ನಮ್ಮ ಜನರು ಅಷ್ಟೇ ತುಂಬ ಬ್ಯುಸಿ. ತಮ್ಮ ಅಕ್ಕಪಕ್ಕದಲ್ಲಿ ಏನಾಗುತ್ತಿದೆ ಅಂತ ತಿಳಿದುಕೊಳ್ಳಲು ಅವರ ಬಳಿ ಸಮಯ ಇಲ್ಲ. ಅಂಥದರಲ್ಲಿ ರಸ್ತೆ ಬದಿ ಪ್ರಜ್ಞೆ ಇಲ್ಲದೆ ಮಲಗಿದ ಬಾಲಕನ ಬಗ್ಗೆ ಗಮನ ಹರಿಸಲು ಸಮಯ ಎಲ್ಲಿದೆ? ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ದಾರೆ. ಆಗ ಬಂತು ಒಂದು ಪುಟ್ಟ ಆಕೃತಿ ಆ ಬಾಲಕನ ಹತ್ತಿರ. ಸುಮಾರು ನಾಲ್ಕು ಐದು ವರ್ಷದ ಆಕೃತಿ ಆ ಬಾಲಕನನ್ನು ಎಚ್ಚರಪಡಿಸುವ ಪ್ರಯತ್ನದಲ್ಲಿ ತೊಡಗಿದೆ. ದೂರದಲ್ಲಿ ಯಾರೋ ಅನು ಅನು ಎಂದು ಕೂಗುತ್ತಿದ್ದಾರೆ. ಆದರೆ ಆ ಹುಡುಗಿಗೆ ಅದ್ಯಾವುದರ ಪರಿವೆಯೂ ಇಲ್ಲದೆ ತನ್ನ ಕಾರ್ಯದಲ್ಲಿ ಮಗ್ನವಾಗಿದೆ. ಆದರೆ ಅದರ ಪ್ರಯತ್ನ ಫಲ ನೀಡುತ್ತಿಲ್ಲ. ಇಲ್ಲೇನು ಮಾಡುತ್ತಿದ್ದೆ ಪುಟ್ಟ? ಇದು ಪೇಟೆ, ರೋಡಲ್ಲಿ ತುಂಬ ಗಾಡಿ ಓಡಾಡ್ತಾ ಇರ್ತಾವೆ. ನೀನು ಒಬ್ಬಳಿಗೆ ಬಂದರೆ ನನಗೆ ಭಯ ಆಗಲ್ವ ಹೇಳು? ತುಂಟಿ ನೀನು, ಅಪ್ಪಂಗೆ ಇಷ್ಟು ಗಾಬರಿ ಮಾಡಿಬಿಟ್ಟೆ. ಕ್ಷಮಿಸಿ ಅಪ್ಪ, ಇಲ್ಲಿ ಯಾರೋ ಬಿದ್ದಿದ್ದಾರೆ, ನನಗೆ ಪಾಪ ಅನಿಸ್ತು, ಎದ್ದೇಳಿಸೋಕೆ ತುಂಬ ಪ್ರಯತ್ನ ಮಾಡಿದೆ, ಆದರೆ ಅವರಿಗೆ ಎಚ್ಚರ ಆಗ್ತಿಲ್ಲ ಅಂತ ಅಳೋಕೆ ಶುರು ಮಾಡಿದ್ಲು ನಮ್ಮ ಪುಟ್ಟ ಅನು. ಎದ್ದೇಳಿಸೋಕೆ ತುಂಬ ಪ್ರಯತ್ನ ಮಾಡಿದೆ, ಆದರೆ ಅವರಿಗೆ ಎಚ್ಚರ ಆಗ್ತಾ ಇಲ್ಲ ಅಂತ ಅಳೋಕೆ ಶುರು ಮಾಡಿದ್ಲು ನಮ್ಮ ಪುಟ್ಟ ಅನು. ಊರ ಗೌಡ್ರು ಪೂರ್ಣಚಂದ್ರ ಹೆಸರಿಗೆ ತಕ್ಕಂತೆ ಚಂದ್ರನ ತೇಜಸ್ಸು ಹಾಗೂ ಶಾಂತ ಸ್ವಭಾವದವರು. ಇವರ ಧರ್ಮಪತ್ನಿ, ಇವರ ಏಕೈಕ ಸಂತಾನ ಐದು ವರ್ಷದ ಅನು. ಊರಿನ ಜನಕ್ಕೆಲ್ಲ ಮುದ್ದುಗೊಂಬೆ. ನಾಳೆ ಅವಳ ಹುಟ್ಟಿದ ಹಬ್ಬ ಎಂದು ತಂದೆಯೊಂದಿಗೆ ಬಟ್ಟೆ ಗೊಂಬೆ ಆಟಿಕೆ ತರಲು ಪೇಟೆಗೆ ಬಂದಿದ್ದಾಳೆ. ತಂದೆ ಅಂಗಡಿಯವರಿಗೆ ಹಣ ನೀಡುತ್ತಿದ್ದಾಗ ರಸ್ತೆ ಬದಿಯ ಬಾಲಕನನ್ನು ನೋಡಿ ಅವನ ಬಳಿ ಓಡಿ ಬಂದಿದ್ದಾಳೆ. ಅಯ್ಯೋ ನನ್ನ ಬಂಗಾರ, ನಿನ್ನ ನೋಡಿದ ಗಾಬರಿಯಲ್ಲಿ ನಾನು ನೋಡಲೇ ಇಲ್ಲವೇ? ಯಾರೋ ಇದು, ಏನಾಗಿರಬಹುದು? ನೀನು ಅಳಬೇಡ ಬಂಗಾರ, ನಾನು ನೋಡ್ತೀನಿ ತಾಳು ಎಂದು ಮಗಳಿಗೆ ಸಮಾಧಾನ ಮಾಡಿ ಹುಡುಗನನ್ನು ಎಚ್ಚರಿಸಲು ಪ್ರಯತ್ನ ಮಾಡಿದರು. ಎಚ್ಚರ ಆಗದಿದ್ದಾಗ ಕೊನೆಗೆ ಆ ಹುಡುಗನನ್ನು ಎತ್ತಿ ಕಾರಲ್ಲಿ ಮಲಗಿಸಿ ಮಗಳೊಂದಿಗೆ ಆಸ್ಪತ್ರೆಗೆ ಹೋಗುತ್ತಾರೆ. ವೈದ್ಯರ ಉಪಚಾರದಿಂದ ಸ್ವಲ್ಪ ಸಮಯಕ್ಕೆ ಆ ಹುಡುಗನಿಗೆ ಪ್ರಜ್ಞೆ ಬರುತ್ತದೆ. ಯಾರಪ್ಪ ನೀನು? ನಿನ್ನ ಹೆಸರು ಏನು? ಯಾಕೆ ರಸ್ತೆಯಲ್ಲಿ ಬಿದ್ದಿದ್ದೆ? ಏನಾಯಿತು? ಪೂರ್ಣಚಂದ್ರ ಕೇಳಿದರು. ನನ್ನ ಹೆಸರು ಶಾಮು ಅಂತ. ನನಗೆ ತುಂಬ ಹೊಟ್ಟೆ ಹಸಿತಾಯಿತು, ಯಾರೂ ಊಟ ಕೊಡಲಿಲ್ಲ.
ಎರಡು ಮೂರು ದಿನದಿಂದ ತಿನ್ನೋಕೆ ಏನೂ ಸಿಕ್ಕಲಿಲ್ಲ. ಬೆಳಿಗ್ಗೆ ಆ ರಸ್ತೆ ಬದಿ ಹೋಗುವಾಗ ತಲೆ ಸುತ್ತಿದಂತಾಗಿ ಬಿದ್ದು ಬಿಟ್ಟೆ ಎಂದು ಅಳಲು ಶುರು ಮಾಡ್ತಾನೆ. ಅಳಬೇಡ ಪುಟ್ಟ, ನಿನ್ನ ಊರು, ತಂದೆ ತಾಯಿ, ನಾನೊಬ್ಬ ಅನಾಥ, ನನಗೆ ಯಾರೂ ಇಲ್ಲ ಎಂದು ಬಿಕ್ಕುತ್ತಾನೆ. ಸದ್ಯಕ್ಕೆ ಇದು ತಿನ್ನು, ಆಮೇಲೆ ಅಪ್ಪ ನಿಂಗೆ ಊಟ ಕೊಡಿಸ್ತಾರೆ ಅಂತ ಪುಟ್ಟ ಅನು ತಂದೆ ತನಗೆ ತಂದ ಕೊಡಿಸಿದ ಕೇಕ್, ಹಣ್ಣು, ಚಾಕ್ಲೇಟ್ ಅವನಿಗೆ ನೀಡುತ್ತಾಳೆ. ಆದರೆ ಶಾಮು ಅದನ್ನು ತಗೊಳ್ಳೋಕೆ ಹಿಂದೇಟು ಹಾಕಿ ಪೂರ್ಣಚಂದ್ರರ ಮುಖ ನೋಡುತ್ತಾನೆ. ಅವರು ಮಗಳ ತಲೆ ನೆವರಿಸಿ ಜಾಣಕಂದ ಎಂದು ಶಾಮುಗೆ ಅದನ್ನು ತಗೋ ಅಂತ ಕಣ್ಣಲ್ಲಿ ಹೇಳುತ್ತಾರೆ. ಅಪ್ಪ, ಶಾಮುನ ನಾವು ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಪ್ಪ, ನನಗೆ ಹಾಡೋಕೆ ಜೊತೆ ಆಗ್ತಾನೆ ಅಂತ ಅನು ಒಂದೇ ಹಠ. ಮುದ್ದು ಮಗಳ ಹಠಕ್ಕೆ ಸೋತು ಶಾಮು, ಪೂರ್ಣಚಂದ್ರ ಹಾಗೂ ಅನು ಒಟ್ಟಿಗೆ ಅವರ ಮನೆ ಸೇರುತ್ತಾರೆ. ಅಂದಿನಿಂದ ಶಾಮು ಅವರಲ್ಲೇ ಒಬ್ಬನಾಗಿ ಪೂರ್ಣಚಂದ್ರ ಹಾಗೂ ಭೂಮಿಕಾಗೆ ಮಗನಾಗಿ ಅನುಗೆ ಜೊತೆಗಾರ, ಅಂಗರಕ್ಷಕ, ಸಹಾಯಕ ಆಗುತ್ತಾನೆ. ಒಟ್ಟಿಗೆ ಶಾಲೆಗೆ ಹೋಗುವುದು, ಆಡುವುದು, ಊಟ ಮಾಡುವುದು ಎಲ್ಲದರಲ್ಲೂ ಅನುಗೆ ಶಾಮು ಬೇಕೇ ಬೇಕು. ಶಾಮುಗೂ ಕೂಡ ಅನುವನ್ನು ಅಂಗೈಯಲ್ಲಿ ಇಟ್ಟು ನೋಡ್ಕೊತಾ ಇದ್ದ. ಹೀಗೆ ಮಕ್ಕಳಿಬ್ಬರು ಒಬ್ಬರನ್ನು ಬಿಟ್ಟು ಒಬ್ಬರು ಇರದೆ ಹಾಗೆ ಬೆಳೆದು ದೊಡ್ಡವರು ಆದರು. ಶಾಮು ಕೃಷಿಯಲ್ಲಿ ಎಂ ಎನ್ ಸಿ ಮಾಡಿ ಪೂರ್ಣಚಂದ್ರರ ಹೊಲ ತೋಟದ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ. ಅನು ಕೂಡ ಎಂ ಬಿ ಬಿ ಎಸ್ ಮಾಡಿ ಊರಿನ ಬಡಜನರ ಸೇವೆ ಮಾಡುವ ಕನಸು ಹೊತ್ತಿದ್ದಾಳೆ. ಅನು ಸಹಪಾಠಿ ಪಕ್ಕದ ಊರಿನ ಪಟೇಲರ ಮಗನೊಂದಿಗೆ ಅನುನ ವಿವಾಹವನ್ನು ಗುರು ಹಿರಿಯರು ನಿಶ್ಚಯಿಸುತ್ತಾರೆ. ಆದರೆ ಯಾರೊಬ್ಬರು ಮಕ್ಕಳ ಅಭಿಪ್ರಾಯ ಕೇಳೋದೇ ಇಲ್ಲ. ಮದುವೆಯ ಪ್ರಸ್ತಾಪದ ನಂತರ ಅನು ಪೂರ್ಣ ಮೌನಿ ಆಗುತ್ತಾಳೆ. ಸದಾ ಚಿನಕುರುಳಿಯಂತೆ ಮನೆ ತುಂಬ ಓಡಾಡುತ್ತಾ ಎಲ್ಲರಿಗೂ ತರಲೆ ಮಾಡುತ್ತಾ ಶಾಮುವಿನೊಂದಿಗೆ ಕಿತ್ತಾಡುತ್ತಾ ಬಾಯಿಗೆ ಪುರುಸೊತ್ತಿಲ್ಲದೆ ಮಾತಾಡುತ್ತಾ ಮನೆಯೆಲ್ಲ ಗಲಿಬಿಲಿ ಮಾಡುವ ಅನು ಪೂರ್ಣ ಮೌನದ ಮೊರೆ ಹೋಗಿದ್ದಾಳೆ. ಮದುವೆಯ ನಂತರ ನಮ್ಮನ್ನೆಲ್ಲ ಅಗಲಿ ಹೋಗುವ ಬೇಸರವೇ ಇದಕ್ಕೆ ಕಾರಣ ಎಂದು ಮನೆಯವರು ತಾವೇ ತೀರ್ಮಾನಕ್ಕೆ ಬರುತ್ತಾರೆ. ಇತ್ತ ಶಾಮು ಕೂಡ ಹೆಚ್ಚು ಹೊತ್ತು ಹೊಲ ತೋಟದ ಕೆಲಸದಲ್ಲೇ ನಿರತನಾಗಿದ್ದು ಮನೆಗೆ ಹೋಗುವುದು ಅಪರೂಪವಾಗಿತ್ತು. ಗೌಡರ ಮನೆ ಮದುವೆ ಅಲ್ಲದೆ ಊರಿನ ಎಲ್ಲರ ಕಣ್ಮಣಿ ಅನು. ಮದುವೆ ಅಂದರೆ ಕೇಳಬೇಕೆ, ಊರಿಗೆ ಊರೇ ಮಧುವಣ್ಣಗಿತ್ತಿಯಂತೆ ಸಿಂಗಾರಗೊಂಡು ತಯಾರಾಗಿ ನಿಂತಿತ್ತು. ಎಲ್ಲಿ ನೋಡಿದರಲ್ಲಿ ತಳಿರು ತೋರಣ, ಹೂವಿನ ಸಿಂಗಾರ, ದೀಪಗಳ ಅಲಂಕಾರ, ಇಂದ್ರನ ಸ್ವರ್ಗವೇ ಧರೆಗಿಳಿದು ಬಂದಂತಿದೆ. ಮದುವೆ ಮನೆಯಲ್ಲಿ ಎಲ್ಲರದು ಸಡಗರ ಸಂಭ್ರಮ. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿ ಅತ್ತಿಂದಿತ್ತ ಇತ್ತಿಂದಿತ್ತ ಓಡಾಡುತ್ತಿದ್ದಾರೆ. ವರನ ಸ್ವಾಗತಕ್ಕೆ ಸಿದ್ಧತೆ ಭರದಿಂದ ಸಾಗುತ್ತಿದೆ. ವಧು ಸಿಂಗರಿಸಿಕೊಂಡು ಕೋಣೆಯಲ್ಲಿ ಕಾಯುತ್ತಿದ್ದಾಳೆ. ಗೆಳತಿಯರ ಛೇಡಿಸುವಿಕೆ, ಕೀಟಲೆ ಕಿತಾಪತಿಗಳ ಮಧ್ಯೆ ಆಗೊಮ್ಮೆ ಹೀಗೊಮ್ಮೆ ಮುಗುಳು ನಗುತ್ತಿದ್ದ ಅವಳ ಮನದ ವೇದನೆ ಅಲ್ಲಿ ಬಲ್ಲವರಾರು? ಅವಳ ಮೌನಕ್ಕೆ ನಾಚಿಕೆ ರೂಪ ಕೊಟ್ಟವರು ಆಕೆಯ ಗೆಳತಿಯರು. ವರನ ದಿಬ್ಬಣ ಬರುವ ಸಮಯ ಮೀರಿದರೂ ಇನ್ನೂ ಯಾರೂ ಬಂದಿಲ್ಲ. ಊರ ಹಿರಿಯರಿಗೆ ಏನೋ ಕೇಡಿನ ಸಂಶಯ. ಆದರೆ ಊರ ಗೌಡರ ಮನೆ ಮದುವೆ, ಮಾತಾಡಲು ಅಂಜಿಕೆ. ಆಗ ಬತ್ತೊಂದು ಕಾರು. ಎಲ್ಲರೂ ಕಾತರಿಸಿ ನೋಡುವವರೇ. ಬಂದಿದ್ದೇನೋ ವರನ ಕಡೆಯವರೇ, ಅಂದರೆ ಅವರ ತಂದೆ ಪಟೇಲರು. ಆದರೆ ಅವರೊಟ್ಟಿಗೆ ದಿಬ್ಬಣವಿಲ್ಲ, ವರನೂ ಕೂಡ ಇಲ್ಲ. ಸೋತ ಮುಖ ಹೊತ್ತು ಬಂದ ಪಟೇಲರು ಗೌಡರ ಕಾಲಿಗೆ ಬಿದ್ದು ಅಳಲು ಶುರು ಮಾಡಿದರು. ಎಲ್ಲರಿಗೂ ಆಶ್ಚರ್ಯ.
ಹಾಗೂ ಏನಾಯಿತೋ ಎಂಬ ಆತಂಕ. ಗೌಡರಿಗಿಂತ ಹಿರಿಕರಾದ ಪಟೇಲರ ಈ ವರ್ತನೆ ಒಂದು ಕ್ಷಣ ಎಲ್ಲರನ್ನೂ ದಿಗ್ಭ್ರಮೆಗೊಳಿಸಿತು. ತಕ್ಷಣ ಸಾವರಿಸಿಕೊಂಡ ಗೌಡರು ಪಟೇಲರನ್ನು ಹಿಡಿದೆತ್ತಿ ವಿಷಯ ಏನೆಂದು ಕೇಳಿದರು. ಇಡೀ ಮಂಟಪವೇ ಪಟೇಲರ ಮಾತು ಕೇಳಲು ಕಾತರಿಸಿ ಕಾಯುತ್ತಾ ನಿಂತಿದ್ದಾರೆ. ಮೊದಲು ನನ್ನನ್ನು ಕ್ಷಮಿಸಿ ಪೂರ್ಣಚಂದ್ರ. ಮಕ್ಕಳು ಹಿರಿಯರ ಮಾತು ಮೀರರು ಎಂಬ ನಂಬಿಕೆ ಇಟ್ಟು ಈ ಮದುವೆ ಪ್ರಸ್ತಾಪ ನಿಮ್ಮ ಬಳಿ ತಂದೆ. ನಿಮ್ಮ ಬಂಧು ಆಗಲು ಆಶಿಸಿದೆ. ಆದರೆ ಮಕ್ಕಳು ದೊಡ್ಡವರಾಗಿದ್ದಾರೆ, ಜೊತೆಗೆ ಸ್ವತಂತ್ರರು ಆಗಿದ್ದಾರೆ ಎಂಬುದನ್ನು ಮರೆತು ಬಿಟ್ಟಿದ್ದೆ. ನಿಮ್ಮಂಥ ಸುಶಿಕ್ಷಿತ ಬಂಧುಗಳ ಜೊತೆ ಸಂಬಂಧ ಮಾಡುವ ಯೋಗ್ಯತೆ ನಮಗೆ ಇಲ್ಲ. ನಿಮ್ಮ ಮಗಳು ಪುಟ್ಟಕ್ಕಿಂತ ಚಿನ್ನ. ಅಂತಹ ಚಿನ್ನದ ಪುತ್ತಳಿ ಗೊಂಬೆಯನ್ನು ನಮ್ಮ ಮನೆ ತುಂಬಿಸಿಕೊಳ್ಳಲು ಸಾಧ್ಯವಾಗದ ನಿರ್ಭಾಗ್ಯರು ನಾವು ಎಂದು ಮುಖ ಮುಚ್ಚಿ ಅಳಲು ಶುರು ಮಾಡಿದರು. ಅವರ ಮಾತುಗಳು ತಾತ್ಪರ್ಯ ತಿಳಿಯದ ಪ್ರತಿಯೊಬ್ಬರು ಅವರ ಮುಂದಿನ ಮಾತುಗಳಿಗೆ ಕಾಯುತ್ತಿದ್ದರು. ಸ್ವಲ್ಪ ಸುಧಾರಿಸಿ ಪಟೇಲರು ತಮ್ಮ ಮಾತನ್ನು ಮುಂದುವರಿಸಿದರು. ನನ್ನ ಮಗನಿಗೆ ಈ ಮದುವೆ ಇಷ್ಟವಿಲ್ಲವಂತೆ. ಅವನು ಬೇರೊಂದು ಹುಡುಗಿಯನ್ನು ಮದುವೆಯಾಗಲು ತೀರ್ಮಾನಿಸಿ ನಮಗೆ ಒಂದು ಮಾತು ಹೇಳದೆ ಪತ್ರ ಬರೆದಿಟ್ಟು ಓಡಿ ಹೋಗಿದ್ದಾನೆ. ಮೊದಲೇ ಈ ವಿಷಯ ನಮಗೆ ತಿಳಿಸಿದ್ದರೆ ನಾವು ಇನ್ನೊಂದು ಹೆಣ್ಣಿನ ಬದುಕಿನಲ್ಲಿ ಆಟ ಆಡುವಂತರಾಗುತ್ತಿರಲಿಲ್ಲ. ಅವನನ್ನು ಹುಡುಕಿ ಬೈದು ಬುದ್ಧಿ ಹೇಳಿ ಮದುವೆ ಮಾಡಬಹುದು. ಆದರೆ ಪ್ರೀತಿಯನ್ನು ಒತ್ತಾಯಕ್ಕೆ ವರಿಸಲು ಸಾಧ್ಯವಿಲ್ಲ. ಇದರಿಂದ ನಿಮ್ಮ ಮಗಳು ಸಂತೋಷದಿಂದ ಇರಲು ಸಾಧ್ಯವಿಲ್ಲ. ಹಾಗಾಗಿ ನಿಮಗೆ ವಿಷಯ ತಿಳಿಸದೆ ಬಂದೆ. ದಯಮಾಡಿ ನನ್ನನ್ನು ಕ್ಷಮಿಸಿ ಎಂದು ಕೈ ಮುಗಿದು ನಿಂತರು. ಇಡೀ ಮಂಟಪವೇ ಸ್ಮಶಾನ ಮೌನ. ಯಾರಿಗೆ ಏನು ಹೇಳುವುದು, ಹೇಗೆ ಸಂಭಾಳಿಸುವುದು ಎಂದೇ ಯಾರಿಗೂ ತಿಳಿಯದು. ಸ್ವಲ್ಪ ಸಾವರಿಸಿಕೊಂಡು ಪೂರ್ಣಚಂದ್ರರೇ ಪಟೇಲರಿಗೆ ಕೈಮುಗಿದು ಬೀಳ್ಕೊಟ್ಟರು. ನಂತರ ಬಂದು ಶ್ಯಾಮ್ನನ್ನು ಕರೆದು, ಈ ಮದುವೆ ಯಾವ ಕಾರಣಕ್ಕೂ ನಿಲ್ಲದು. ಅನೂನ ನೀನೇ ಮದುವೆ ಆಗ್ತೀಯಾ? ನನ್ನ ಮಗಳ ಜೀವನ ಕಾಪಾಡ್ತೀಯಾ? ನನ್ನ ಮಾನ ಉಳಿಸುತ್ತೀಯಾ ಎಂದು ತಮ್ಮ ನಿರ್ಧಾರ ತಿಳಿಸಿ ಎಲ್ಲರಿಗೂ ಮುಂದಿನ ತಯಾರಿ ಮಾಡಲು ತಿಳಿಸಿ ಶ್ಯಾಮುವಿನ ಗೆಳೆಯರಿಗೆ ಶ್ಯಾಮ್ನನ್ನು ಸಿಂಗರಿಸಲು ಹೇಳಿ ಕಳಿಸಿ ತಾವು ಧರ್ಮಪತ್ನಿ ಹಾಗೂ ಮಗಳ ಕೋಣೆಗೆ ಹೋಗುತ್ತಾರೆ. ಗೌಡರ ಮಾತು ಕೇಳಿ ಶಾಮುವಿಗೆ ಒಂದು ಕ್ಷಣ ತನ್ನ ಹೃದಯ ಬಡಿತ ನಿಂತಹ ಅನುಭವ. ತನಗೆ ಬದುಕು ಕೊಟ್ಟ ದೇವರ ಋಣ ತೀರಿಸಲು ಒಂದು ಅವಕಾಶ, ತನಗೆ ಹೊಸ ಜೀವನ ಕೊಟ್ಟ ತನ್ನ ಭಾಗ್ಯ ದೇವತೆಗೆ ಜೀವನ ಸಂಗಾತಿ ಆಗುವ ಅವಕಾಶ. ಆದರೆ ಇದಕ್ಕೆಲ್ಲ ನಾನು ಅರ್ಹನೇ ಎಂಬ ದ್ವಂದ್ವ ಮನಸ್ಥಿತಿ ಹಸಮಣೆ ಹೇರುತ್ತಾನೆ. ಇತ್ತ ಕೋಣೆಗೆ ಬಂದ ಗೌಡರು ಪತ್ನಿ ಮತ್ತು ಮಗಳಿಗೆ ವಿಷಯ ಸೂಕ್ಷ್ಮತೆ ತಿಳಿಸಿ ತಮ್ಮ ನಿರ್ಧಾರ ತಿಳಿಸುತ್ತಾರೆ. ಒಂದು ಕ್ಷಣ ಬೇಸರ ದುಃಖ ಆದರೂ ಮದುವೆ ನಿಲ್ಲದ ಯೋಗ್ಯ ವರನೇ ತಮ್ಮ ಮಗಳ ಕೈ ಹಿಡಿದು ಇರೋದು ಎಂದು ತಿಳಿದು ತಾಯಿ ಹೃದಯ ಸಂತೋಷಿಸಿತು. ಅನುಗೆ ಎಲ್ಲವೂ ಅಯೋಮಯ. ತನ್ನ ಬದುಕಲ್ಲಿ ಏನಾಗುತ್ತಿದೆ ಎಂದೇ ತಿಳಿಯದೆ ಮತ್ತು ಮೌನವಾಗಿ ತಾಯಿ ತಂದೆ ಜೊತೆ ಮಂಟಪಕ್ಕೆ ಬಂದು ಹಸೆಮಣೆ ಏರಿ ಬಾಲ್ಯ ಗೆಳೆಯ ಶಾಮುವಿನ ಮಡದಿಯಾದಳು. ಶಾಮುವಿನ ಪತ್ನಿಯಾಗಿ ಅವನ ಮನೆ ಬೆಳಗಿದಳು. ಆದರೆ ಸರಿ ತಪ್ಪುಗಳ ಪರಮಾಂಶ ಇಬ್ಬರಲ್ಲೂ ತಂದೆಯ ಒತ್ತಾಯಕ್ಕೆ ಮಣಿದು ಅವರ ಋಣ ತೀರಿಸಲು ಶಾಮು ತನ್ನನ್ನು ಮದುವೆ ಆಗಿದ್ದಾನೆ. ಅವನಲ್ಲಿ ನನ್ನ ಬಗ್ಗೆ ಒಲವಿಲ್ಲ. ಒಲವಿಲ್ಲದ ಜೀವನ ಸುಖಮಯ ಹಾಗೂ ನೆಮ್ಮದಿಯಿಂದ ಇರಲು ಹೇಗೆ ಸಾಧ್ಯ? ನನ್ನ ಜೀವನದ ದಿಕ್ಕೇ ಬದಲಾಯಿತು ಎಂದು ಕೋಣೆಯಲ್ಲಿ ಮಲಗಿ ಅನು ಚಿಂತಿಸುತ್ತಿದ್ದರೆ, ಇಷ್ಟಪಟ್ಟು ಸಹಪಾಠಿಯ ಜೊತೆಗಿನ ಬದುಕಿನ ಬಗ್ಗೆ ಸಾವಿರ ಕನಸು ಕಂಡು ಅನಿರೀಕ್ಷಿತ ಘಟನೆಯಿಂದ ಅನು ನನ್ನ ಮದುವೆ ಆಗುವಂತಾಯಿತು. ಅವಳಲ್ಲಿ ನನ್ನ ಬಗ್ಗೆ ಒಲವಿಲ್ಲ.
ಸಮಯದ ಕೈಗೊಂಬೆ ಆಗಿ ನನ್ನೊಟ್ಟಿಗೆ ಈ ವಿವಾಹ ಬಂಧನದಲ್ಲಿ ಸಿಲುಕುವಂತಾಗಿದೆ. ನಾನು ಅವಳಿಗೆ ಯಾವುದಕ್ಕೂ ಒತ್ತಾಯ ಮಾಡಬಾರದು. ಅವಳೆಂದೆಂದಿಗೂ ನನಗೆ ಬದುಕು ಕೊಟ್ಟ ಆ ಪುಟ್ಟ ಅನುನೇ. ಅವಳು ಎಂದೆಂದೂ ನಗುನಗುತ್ತಾ ಬಾಳಬೇಕು. ನನಗೆ ಬದುಕು ಕೊಟ್ಟವಳ ಬದುಕು ನನ್ನಿಂದ ಹಾಳಾಗಬಾರದು ಎಂದು ಯೋಚಿಸುತ್ತಾ ಕುಳಿತಿದ್ದಾನೆ. ಯಾರಿಗೆ ಏನೇ ಆದರೂ ಆ ನೇಸರ ತನ್ನ ಕರ್ತವ್ಯದಿಂದ ವಿಮುಖನಾಗಲಾರ. ಮನಬಿಚ್ಚಿ ಮಾತನಾಡದ ಎರಡು ಆತ್ಮಗಳು ಮೌನ ತಾಳಿ ದಿನ ದೂಡುತ್ತಿದ್ದಾರೆ. ಕಾಲ ಯಾರ ಅಪ್ಪಣೆಗೂ ಕಾಯದು. ಎಲ್ಲವೂ ಕಾಲವೇ ನಿರ್ಧರಿಸಬೇಕು. ಯಾರ ಬದುಕು ಯಾರೊಂದಿಗೋ. ಕೆಲವು ದಿನಗಳ ನಂತರ ಅನು ಮಧ್ಯಾಹ್ನ ಮಲಗಿದ್ದಾಗ ಶಾಮುವಿನ ಕೊಠಡಿಯ ಕಪಾಟಿನ ಮೇಲೆ ಎರಡು ಬೆಕ್ಕುಗಳು ಚೆಲ್ಲಾಟ ಆಡುತ್ತಾ ಗಲಾಟೆ ಮಾಡುತ್ತಿರುತ್ತವೆ. ಅವುಗಳ ಶಬ್ದಕ್ಕೆ ಎಚ್ಚರವಾದ ಅನು ಓಡಿಸಲು ಪ್ರಯತ್ನಿಸಿದಾಗ ಅವು ಓಡಿ ಹೋಗುವ ಅವಸರದಲ್ಲಿ ಕಪಾಟಿನ ಮೇಲಿನ ಒಂದು ಪೆಟ್ಟಿಗೆ ಕೆಳಗೆ ಬೀಳುತ್ತದೆ. ಬೆಕ್ಕುಗಳಿಗೆ ಬೈಯುತ್ತಾ ಆ ಪೆಟ್ಟಿಗೆಯನ್ನು ಎತ್ತಿ ಇಡಲು ಹೋದ ಅನುಗೆ ಒಂದು ಡೈರಿ ಕಾಣುತ್ತದೆ. ನೋಡಿ ಕುತೂಹಲಕ್ಕೆ ಪುಟ್ ಪುಟ ತೆರೆದಾಗ ಮೊದಲ ಪುಟದಲ್ಲಿ ನನ್ನೊಲವಿನ ಭಾಗ್ಯದೇವತೆ ನನ್ನ ಹೃದಯ ನಿವಾಸಿನಿ ಎಂದು ಬರೆದಿರುತ್ತದೆ. ಅದನ್ನು ನೋಡಿ ಅನುಗೆ ಒಂದು ಕ್ಷಣ ನಿಂತ ನೆಲವೇ ಕುಸಿದಂತೆ ಭಾಸವಾಗುತ್ತದೆ. ಅಂದರೆ ಇದು ಶಾಮುವಿನ ಡೈರಿ. ಅವನು ಬೇರೆ ಯಾರನ್ನೋ ಮೆಚ್ಚಿದ್ದ. ಅಪ್ಪನ ಒತ್ತಾಯಕ್ಕೆ ಋಣ ಸಂದಾಯಕ್ಕೆ ನನ್ನನ್ನು ವಿವಾಹ ಆಗಿದ್ದಾನೆ. ಅವನ ಮನದಲ್ಲಿ ನನಗೆ ಯಾವ ಸ್ಥಾನವೂ ಇಲ್ಲ ಎಂದು ಅವಳ ಮನ ಶೋಕಿಸಿತು. ಅದನ್ನು ಹಾಗೆ ಮುಚ್ಚಿ ಎತ್ತಿ ಇಡಲು ಹೋದವಳು ಒಮ್ಮೆ ಅದನ್ನು ತೆಗೆದು ನೋಡಿ ಅವನ ಮನಕದ್ದ ಚೋರಿ ಯಾರು ಎಂದು ತಿಳಿದುಕೊಳ್ಳಲೆ ಎಂದು ಯೋಚಿಸಿದಳು. ಛೇ ಛೇ, ನನ್ನದು ಇದೆಂಥ ಹುಚ್ಚು ಯೋಚನೆ. ಇನ್ನೊಬ್ಬರ ಡೈರಿ ಓದುವುದು ಅಕ್ಷಮ್ಯ ಅಪರಾಧ ಎಂದು ಅವಳ ಮನ ಚುಚ್ಚಿತು. ಆದರೆ ಬುದ್ಧಿ ನೋಡು, ಪರವಾಗಿಲ್ಲ, ಅವನು ನಿನ್ನ ಗಂಡ, ಮೇಲಾಗಿ ಅವನು ನಿನ್ನ ಬಾಲ್ಯದ ಸ್ನೇಹಿತ. ನಿಮ್ಮ ನಡುವೆ ಈ ಮುಚ್ಚುಮರೆ ಎಂಥದ್ದು ಎಂದಿತು. ಆ ಮಾತು ಯಾಕೋ ಅವಳ ಮನ ಚುಚ್ಚಿತು. ಹೌದು, ನಾನು ಶಾಮುವಿನ ಬಾಲ್ಯ ಗೆಳತಿ. ಅವನು ಒಂದೇ ಒಂದು ಸಾರಿಯೂ ನನ್ನಲ್ಲಿ ಅವನ ಒಲವ ಬಗ್ಗೆ ಹೇಳೇ ಇಲ್ಲ. ಅಂದರೆ ಅವನಿಗೆ ನಾನು ಸಾಮಾನ್ಯ ಗೆಳತಿ ಕೂಡ ಅಲ್ಲ ಎಂದು ಅವಳ ಮನ ಮೂಕವಾಗಿ ರೋದಿಸಿತು. ಕೆಲ ಸಮಯದ ನಂತರ ಸಾವರಿಸಿಕೊಂಡು ಅವನ ಒಲವಿನ ಗೆಳತಿ ಯಾರೆಂದು ನಾ ತಿಳಿದು ಅವನ ಬದುಕಿಗೆ ಅವಳ ಜೊತೆ ಮಾಡಿ ಅವನಿಂದ ಅವನ ಬದುಕಿನಿಂದ ನಾನು ಶಾಶ್ವತವಾಗಿ ದೂರ ಸರಿಯಬೇಕು. ಇದೇ ಎಲ್ಲರಿಗೂ ಒಳ್ಳೆಯದು. ಶಾಮುವಿನ ಜೀವನ ಹಾಳು ಮಾಡುವ ಅಧಿಕಾರ ನಮಗಿಲ್ಲ ಎಂದು ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದು ಆ ಡೈರಿ ಓದಲು ಶುರು ಮಾಡುತ್ತಾಳೆ. ಡೈರಿ ಓದುತ್ತಾ ಹೋದಂತೆ ಅನುಗೆ ಮುಖ ಕಮಲದಂತೆ ಅರಳುತ್ತದೆ. ಅವಳಿಗೆ ಸಂತೋಷಕ್ಕೆ ಹುಚ್ಚೆದ್ದು ಕುಣಿಯುವಂತೆ ಆಗುತ್ತದೆ. ಅದನ್ನು ನಂಬಲೇ ಅವಳಿಂದ ಸಾಧ್ಯವಾಗದು. ತಾನು ನೋಡುತ್ತಿರುವುದು ಓದುತ್ತಿರುವುದು ನಿಜವೋ ಭ್ರಮೆಯೋ ತಿಳಿಯದು. ಶಾಮು, ನಿನ್ನ ಪ್ರೀತಿ ನಿನಗೆ ಖಂಡಿತ ಸಿಗುತ್ತದೆ. ನನ್ನ ಬಾಲ್ಯ ಸ್ನೇಹಿತ ನನ್ನ ಶಾಮು ಇನ್ನು ತನ್ನ ಜೀವನದಲ್ಲಿ ಯಾವಾಗಲೂ ಸಂತೋಷದಿಂದ ಇರುವಂತಹ ಆಗುತ್ತೆ. ನಾನು ನಿನ್ನ ಕಳೆದು ಹೋದ ಸಂತೋಷವನ್ನು ನಿನಗೆ ಹಿಂತಿರುಗಿಸಿಕೊಡುತ್ತೇನೆ ಎಂದು ರೂಮಿನ ತುಂಬ ಪುಟ್ಟ ಮಗುವಿನಂತೆ ಕುಣಿದಾಡುತ್ತಾಳೆ. ರಾತ್ರಿ ಊಟದ ಸಮಯಕ್ಕೆ ಮನೆಗೆ ಬಂದ ಶಾಮುವಿಗೆ ಅನೂನ ವಿವಾಹ ಪೂರ್ವ ಅನೂನ ನೋಡಿದಂತೆ ಭಾಸವಾಗುತ್ತದೆ. ಮನೆ ತುಂಬ ಕಳಕಳಿಯಾಗಿ ಓಡಾಡುವ ಅನುವನ್ನು ಕಣ್ತುಂಬಿಕೊಳ್ಳುವುದು ಅವನಿಗೆ ಹಬ್ಬ. ವಿವಾಹ ನಂತರ ತನ್ನ ಸ್ನೇಹಿತ ಯಾವಾಗಲೂ ಏನನ್ನೋ ಕಳೆದುಕೊಂಡವರಂತೆ.
ಚಿಂತೆಯಲ್ಲಿ ಮುಳುಗಿದ್ದನ್ನು ಕಂಡು ಅವನ ಮನ ಮರುಗುತ್ತಿತ್ತು. ಆದರೆ ಇಂದು ತನ್ನ ಭಾಗ್ಯ ದೇವತೆ ನಗು ಸಂತೋಷ ಕಂಡು ಅವನ ಮನ ತುಂಬಿ ಬಂತು. ಅವನ ಕಣ್ ತುಂಬಿ ಬಂತು. ಶಾಮು, ಬಿಸಿ ನೀರು ರೆಡಿ ಇದೆ, ಬೇಗ ಫ್ರೆಶ್ ಆಗಿ ಬಾ. ನಾವು ಇವತ್ತು ಬೆಳದಿಂಗಳ ಊಟ ಮಾಡುವ. ನಿನಗೆ ಬೆಳದಿಂಗಳ ಊಟ ತುಂಬ ಇಷ್ಟ ಅಲ್ವಾ? ನಾನು ಟೆರೆಸ್ ಮೇಲೆ ಎಲ್ಲ ರೆಡಿ ಮಾಡಿದ್ದೇನೆ, ಬೇಗ ಬಾ ಎಂದು ಒಂದೇ ಉಸಿರಿನಲ್ಲಿ ಹೇಳಿ, ಆ ಶಾಮು, ಬೆಡ್ ಮೇಲೆ ನಿಂಗೆ ಬಟ್ಟೆ ಇಟ್ಟಿದ್ದೀನಿ, ಅದನ್ನೇ ಹಾಕಿ ಬಾ ಎಂದು ಆಜ್ಞೆ ಮಾಡಿ ಅವನು ಉತ್ತರಿಸುವ ಮೊದಲೇ ಅಡುಗೆ ಮನೆ ಕಡೆ ಓಡಿದಳು. ಏನಾಗಿದೆ ಇವತ್ತು ನನ್ನ ಅನು ಬೇರೆ ರೀತಿಯಲ್ಲಿ ಇದ್ದಾಳೆ, ನಾನು ಏನಾದರೂ ಕನಸು ಕಾಣ್ತಾ ಇದ್ದೀನಾ ಎಂದು ಸ್ವಗತ ನುಡಿದು, ಏನೋ ಒಟ್ಟಿನಲ್ಲಿ ನನ್ನ ಅನು ಯಾವಾಗಲೂ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಎಂದು ರೂಮಿಗೆ ಹೋಗಿ ಸ್ನಾನ ಮಾಡಿ ಅನು ತೆಗೆದಿಟ್ಟ ಬಟ್ಟೆ ತೊಟ್ಟು ಟೆರೆಸ್ ಕಡೆ ಹೊರಟ. ಟೆರೆಸ್ಗೆ ಬಂದ ಶಾಮು ಒಂದು ಕ್ಷಣ ಅವಕ್ಕಾಗಿ ನಿಂತುಬಿಟ್ಟ. ಅಲ್ಲಿನ ಅಲಂಕಾರ ನೋಡಿ ಅವನು ಮೂಕ ವಿಸ್ಮಿತ. ಸುತ್ತಲೂ ಬಣ್ಣ ಬಣ್ಣದ ಲೈಟಿಂಗ್ಸ್ ಹಾಕಿ ಅಲ್ಲಲ್ಲಿ ಹಾರ್ಟ್ ಶೇಪ್ ಬಲೂನಿಂದ ಡೆಕೋರೇಟ್ ಮಾಡಿ ಗುಲಾಬಿ ಹೂಗಳಿಂದ ಅಲಂಕರಿಸಿ ಎಲ್ಲೆಲ್ಲೂ ಸುವಾಸನೆ ಬೀರುವಂತೆ ಸಿಂಗರಿಸಲಾಗಿತ್ತು. ಮಧ್ಯದಲ್ಲಿ ಒಂದು ಟೇಬಲ್ ಗುಲಾಬಿ ದಳದಿಂದ ಹಾರ್ಟ್ ಶೇಪ್ ಬರೆದು ಸುತ್ತಲೂ ಕ್ಯಾಂಡಲ್ ಹಚ್ಚಿಟ್ಟು ಎರಡು ಕುರ್ಚಿ ಇಟ್ಟು ತಟ್ಟೆ ರೆಡಿ ಮಾಡ್ತಾ ಶಾಮುವಿನ ಬೆನ್ನು ಮಾಡಿ ನಿಂತಿದ್ದಾಳೆ ಅವನ ಭಾಗ್ಯದೇವತೆ. ಶಾಮುಗೆ ನಾನು ಬೇರೆ ಪ್ರಪಂಚಕ್ಕೆ ಬಂದಂತೆ ಭಾಸವಾಗುತ್ತದೆ. ಅನು ಏನಿದು ಎಂದು ಆಶ್ಚರ್ಯದಿಂದ ಕೇಳುತ್ತಾನೆ. ಯಾಕೆ ಶಾಮು, ಇಷ್ಟ ಆಗಲಿಲ್ವಾ ಅಂತ ಅನುಮಾನ ವ್ಯಕ್ತಪಡಿಸುತ್ತಾಳೆ. ಅವಳ ಸಪ್ಪೆ ಮುಖ ನೋಡಿ ಶಾಮುಗೆ ಬೇಸರ ಆಗುತ್ತದೆ. ಹಾಗಲ್ಲ ಅನು, ನನಗೆ ತುಂಬ ಇಷ್ಟ ಆಯಿತು ಅಂದ ಕೂಡಲೇ ಅವಳ ಮುಖ ಅರಳುತ್ತದೆ. ಅವನನ್ನು ಕುರ್ಚಿಯ ಮೇಲೆ ಕೂರಿಸಿ, ಶಾಮು, ಇವತ್ತು ನಾನು ನಿನಗೆ ಕೈತುತ್ತು ನೀಡಲ ಎಂದು ಬೇಡಿಕೆ ಇಟ್ಟಳು. ಅವಳ ಬೇಡಿಕೆ ಧ್ವನಿ ಕೇಳಿ ಅವನಿಗೆ ಕಸಿವಿಸಿಯಾಗಿ ಸರಿ ಎಂದು ತಲೆ ಅಲ್ಲಾಡಿಸುತ್ತಾನೆ. ಅನು ಎಲ್ಲ ಅವನಿಷ್ಟದ ಅಡುಗೆಯನ್ನೇ ಮಾಡಿದಳು. ಭಾಗ್ಯ ದೇವತೆ ನೀಡಿದ ಕೈತುತ್ತು ಎರಡು ತುತ್ತು ಹೆಚ್ಚೇ ಸೇರಿತು. ಅವಳು ತಿನ್ನಿಸಿದಷ್ಟು ಅವ ಬೇಡ ಎನ್ನದೆ ವಿಧೇಯನಾಗಿ ತಿಂದನು. ಮಕ್ಕಳಿಗೆ ಕತೆ ಹೇಳುತ್ತಾ ಊಟ ಮಾಡಿಸುವಂತೆ ಏನನ್ನೋ ಮಾತನಾಡುತ್ತಾ ಊಟ ಮಾಡಿಸುತ್ತಾ ಇದ್ದರೆ ಅವಳನ್ನೇ ನೋಡುತ್ತಾ ಅವಳು ಕೊಟ್ಟಿದ್ದನ್ನು ಸುಮ್ಮನೆ ತಿನ್ನುವ ಕಾಯಕ ಮಾತ್ರ ಶಾಮುದು. ಅವಳ ಯಾವ ಮಾತು ಅವನ ಕರ್ಣ ದಾಟುವು. ಅವನ ಕಣ್ಣಲ್ಲಿ ಆನಂದ ಬಾಷ್ಪ ಕಣ್ತುಂಬಿ ಅವರ ಬದಲು ತಾ ಮುಂದು ನಾ ಮುಂದು ಎಂದು ಪೈಪೋಟಿ ಮಾಡುತ್ತಾ ಯಜಮಾನನ ಆಜ್ಞೆಗಾಗಿ ಕಾಯುತ್ತಿದೆ. ಅನು, ನಾನು ನಿಂಗೆ ತಿನ್ನಿಸ್ಲಾ ಎಂದು ಅಂಜಿಕೆಯ ಧ್ವನಿಯಲ್ಲಿ ಕೇಳಿದ. ಅವಳು ತಾನು ಕೇಳುತ್ತಿರುವುದು ನಿಜವಾ ಎಂದು ಒಂದು ಕ್ಷಣ ಅವನ ಮುಖ ನೋಡಿ ಹ್ಞೂ ಎಂದು ತಲೆ ಅಲ್ಲಾಡಿಸಿದಳು. ಅವನು ಅವಳಿಗೆ ತುತ್ತು ನೀಡಿದ. ಅವಳು ಸಂತೃಪ್ತಿಯಿಂದ ಅವ ಕೊಟ್ಟಷ್ಟು ತಿಂದಳು. ಇಬ್ಬರ ಕಣ್ಣಲ್ಲೂ ಸಂತೃಪ್ತಿಯ ಭಾವ. ಅವಳೇ ಮೊದಲು ಎಚ್ಚೆತ್ತು, ಇಲ್ಲೇ ಇರು ಶಾಮು, ನಾನು ಇದೆಲ್ಲ ಒಳಗೆ ಇಟ್ಟು ಬರುತ್ತೇನೆ ಎಂದು ಹೋದಳು. ಇತ್ತ ತನಗೆ ಆದ ಸಂತೋಷ ಕ್ಷಣಗಳನ್ನು ಆ ಬಾಲ ಚಂದಿರನೊಂದಿಗೆ ಮೆಲುಕು ಹಾಕುತ್ತಾ ನಿಂತಿದ್ದನು. ಎಲ್ಲ ತೆಗೆದಿರಿಸಿ ತನ್ನ ಕೆಲಸ ಮುಗಿಸಿ ಟೆರೆಸ್ ಮೇಲೆ ಬಂದ ಅನುನ ಗೋಡೆಗೆ ಒರಗಿ ಕೂತು ಕಾಲು ಚಾಚಿ ಕುಳಿತು ಶಾಮುವನ್ನು ಕರೆದು ಅವಳ ಪಕ್ಕ ಕೂರುವಂತೆ ಹೇಳಿ ಅವನ ತಲೆಯನ್ನು ತನ್ನ ಮಡಿಲಿಗೆ ಹಾಕಿಕೊಂಡು ಅವನ ತಲೆ ಕೂದಲಲ್ಲಿ ಬೆರಳು ಆಡಿಸುತ್ತಾ, ಅವನಿಗೆ ಇದೆಲ್ಲ ಅಯೋಮಯ, ಏನಾಗುತ್ತಿದೆ ಎಂಬ ವಾಸ್ತವ ಕಲ್ಪನೆ ಇಲ್ಲ, ಎಲ್ಲ ಕನಸಿನಂತೆ. ಶಾಮು, ನಾನು ನಿನ್ನ ಬಾಳಲ್ಲಿ ಏನು?
ತಕ್ಷಣ ಬಂದ ಪ್ರಶ್ನೆಯಿಂದ ಸ್ವಲ್ಪ ವಿಚಲಿತನಾದ ಶ್ಯಾಮ್, ನೀನು ನನ್ನ ಭಾಗ್ಯದೇವತೆ, ನನ್ನ ಪಾಲಿಗೆ ಎಲ್ಲವೂ ನೀನೇ. ಇಂದು ನಾನು ಏನಾಗಿದ್ದರೂ ಅದು ನಿನ್ನ ಭಿಕ್ಷೆ. ಎಲ್ಲೋ ರಸ್ತೆ ಬದಿ ಬಿದ್ದಿದ್ದ ನನ್ನನ್ನು ಮನೆಗೆ ಕರೆತಂದು ಒಂದು ಸುಂದರ ಜೀವನ ರೂಪಿಸಿ ಬದುಕು ಕಟ್ಟಿಕೊಟ್ಟ ದೇವತೆ ನೀನು. ಹೆಚ್ಚಾಗಿ ನನ್ನ ಜೀವದ ಗೆಳತಿ ನೀನು ಎಂದು ಹೇಳುವಾಗ ಅವನ ಧ್ವನಿ ಗದ್ಗದಿತವಾಯಿತು. ಅಷ್ಟೇನಾ ಶಾಮು? ಶಾಮುಗೆ ಏನು ಹೇಳಬೇಕೋ ತಿಳಿಯದು ಸುಮ್ಮನೆ ಅನುವಿನ ಮಡಿಲಲ್ಲಿ ಮುಖ ಮುಚ್ಚಿ ಒಳಗೆ ದುಃಖಿಸಿದನು. ಯಾಕೆ ಶಾಮು ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ? ಇದೇನು ಅನು ಹೀಗೆ ಕೇಳ್ತಾ ಇದ್ದೀಯಾ? ಏನಾಗಿದೆ ನಿನಗೆ? ನಡಿ, ಚಳಿ ಜಾಸ್ತಿ ಆಗ್ತಾ ಇದೆ, ಮಲಗೋಣ, ನಿಂಗೆ ಶೀತ ಆಗುತ್ತೆ ಅಂತ ಮಾತು ಮರೆಸಲು ನೋಡಿದ. ಇನ್ನಾದರೂ ನಿನ್ನ ನಾಟಕದ ಮುಖವಾಡ ಕಿತ್ತೋಗಿ ನಿನ್ನ ಮನಸ್ಸಿನ ಮಾತನ್ನು ಹೊರಹಾಕು. ಇನ್ನು ಎಷ್ಟು ದಿನ ಅಂತ ನನ್ನ ಕತ್ತಲೆಯಲ್ಲಿ ಇಡುವ ಪ್ರಯತ್ನ? ನಾನು ನಿನ್ನ ಬಾಲ್ಯದ ಗೆಳತಿ ಅಂತ ಹೇಳಿದೆ ಅಲ್ವಾ? ನನ್ನ ಬಳಿ ಯಾಕೆ ನಿನ್ನ ಒಲವು ಹೇಳಲಿಲ್ಲ? ಅಪ್ಪನ ಒತ್ತಾಯಕ್ಕೆ ನನ್ನ ವಿವಾಹ ಆಗೋ ಅವಶ್ಯಕತೆ ಏನಿತ್ತು? ನಿನ್ನ ಪ್ರೀತಿಗೆ ಮೋಸ ಮಾಡಿ ನನ್ನನ್ನು ಹೇಗೆ ಮದುವೆಯಾದೆ? ನಿನ್ನ ಪ್ರೀತಿಯ ಬಗ್ಗೆ ಒಂದು ಮಾತು ನನ್ನಲ್ಲಿ ಹೇಳಿದ್ದರೆ ನೀನು ನಾನು ಇಷ್ಟು ಮೂಕ ರೋದನೆ ಅನುಭವಿಸುವ ಪ್ರಮೇಯವೇ ಇರಲಿಲ್ಲ. ಇನ್ನು ನಿನಗೆ ಕೊನೆಯ ಅವಕಾಶ, ನಿನ್ನ ಒಲವಿನ ಗೆಳತಿಯೊಂದಿಗೆ ಸುಖವಾಗಿರು. ನಾನು ನಿನಗೆ ತೊಂದರೆ ಮಾಡಲಾರೆ. ನನ್ನಿಂದ ನನ್ನ ಬಾಲ್ಯನ ಸಖನ ಸಂತೋಷಕ್ಕೆ ಯಾವುದೇ ಕುಂದು ಬಾರದು. ಇಷ್ಟು ಹೇಳುವ ಹೊತ್ತಿಗೆ ಅವಳ ಗಂಟಲ ಸೆರೆ ಉಬ್ಬಿ ಧ್ವನಿ ಗದ್ಗದಿತವಾಯಿತು. ಅವಳ ಮಾತುಗಳನ್ನೇ ಕೇಳುತ್ತಾ ಅವಳ ಮಡಿಲಲ್ಲಿ ಮಲಗಿದ್ದ ಶಾಮು ಗಸಕ್ಕನೆ ಎದ್ದು ಕೂತು, ಅನು, ನೀನು ಏನು ಹೇಳ್ತಾ ಇದ್ದೀಯಾ? ಯಾವ ಪ್ರೀತಿ? ಯಾವ ಹುಡುಗಿ? ನನ್ನ ಬಾಳಲ್ಲಿ ಯಾವ ಹುಡುಗಿಯೂ ಪ್ರವೇಶಿಸಿಲ್ಲ. ನನ್ನ ಬಾಲ್ಯದಿಂದ ಇಲ್ಲಿಯವರೆಗೂ ನನಗಿರುವ ಏಕೈಕ ಗೆಳತಿ ನೀನು ಒಬ್ಬಳೇ. ಅವನ ಮಾತನ್ನು ಅರ್ಧಕ್ಕೆ ತಡೆದು, ಗೆಳತಿ ಮಾತ್ರ ಅಲ್ವಾ ಶಾಮು? ನೀನು ನಿಜವಾಗಲೂ ಯಾರನ್ನು ಪ್ರೇಮಿಸಿಲ್ಲ ಎಂದು ನನ್ನ ಮೇಲೆ ಆಣೆ ಮಾಡು ಎಂದು ಕೈ ಚಾಚುತ್ತಾಳೆ. ಇದೇನು ಹುಚ್ಚು ಅನು ನಿನಗೆ? ಇಂದು ಹೀಗೇಕೆ ಮಾಡುತ್ತಿರುವೆ? ಇಲ್ಲ, ನಾನು ಆಣೆ ಮಾಡಲಾರೆ. ಹಾಗಾದರೆ ನೀನು ಒಬ್ಬಳನ್ನು ಪ್ರೇಮಿಸಿದ್ದು ನಿಜ. ನನ್ನ ಊಹೆ ಸತ್ಯ. ನೋಡು ಶಾಮು, ಯಾರು ಏನು ಎನ್ನುತ್ತಾರೆ ಅನ್ನೋ ಯೋಚನೆ ನಿನಗೆ ಬೇಡ. ಇನ್ನು ಮುಂದೆ ನೀನು ನಿನ್ನ ಒಲವಿನ ಗೆಳತಿಯೊಂದಿಗೆ, ನಿನ್ನ ಪ್ರೀತಿಯೊಂದಿಗೆ ನಿನ್ನ ಮುಂದಿನ ಭವಿಷ್ಯ ಸುಖವಾಗಿರಲಿ. ನೀನು ನನ್ನ ಬಾಲ್ಯ ಸ್ನೇಹಿತ, ನಿನ್ನ ಸುಖ ನನಗೆ ಮುಖ್ಯ. ಇನ್ನು ಏನನ್ನೋ ಹೇಳುತ್ತಿದ್ದವಳ ಮಾತು ತಡೆದ ಶಾಮು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ನನ್ನ ಕ್ಷಮಿಸು ಅನು, ನನ್ನ ಯೋಗ್ಯತೆಗೆ ಮೀರಿ ನಾ ಆಸೆಪಟ್ಟೆ. ಬದುಕು ನೀಡಿದ ಮನೆಯ ಸಂತೋಷ ನನ್ನಿಂದ ಹಾಳಾಗಬಾರದು. ಬದುಕು ನೀಡಿದ ಭಾಗ್ಯ ದೇವತೆಯನ್ನು ಒಲವಿನ ದೇವತೆಯಾಗಿ ಬಯಸಿದ್ದು ನನ್ನ ತಪ್ಪು. ನನ್ನನ್ನು ಕ್ಷಮಿಸು ಎಂದು ಹೇಳಲು ನನಗೆ ಅರ್ಹತೆ ಇಲ್ಲ. ಹೌದು ಅನು, ನಾನು ಪ್ರೇಮಿಸಿದ್ದು ನಿನ್ನನ್ನೇ. ನಿನ್ನ ಮೊದಲ ದಿನ ಕಂಡಾಗಲೇ ನನಗೆ ನೀನು ಹಸಿದ ಹೊಟ್ಟೆ ತುಂಬಿಸಿ ನನ್ನ ಪಾಲಿನ ಅನ್ನಪೂರ್ಣೆಯಾದೆ. ಅನಾಥನಾದ ನನ್ನ ಮನೆಗೆ ಕರೆತಂದು ಒಂದು ಕುಟುಂಬ ಕೊಟ್ಟು ಭಾಗ್ಯ ದೇವತೆಯಾದೆ. ಜೊತೆಗೆ ಕೂಡಿ ಹಾಡಿ ಕಷ್ಟ ಸುಖ ಕೇಳುವ ಸ್ನೇಹಿತೆಯಾದೆ. ನನ್ನ ಪ್ರತಿ ಹಂತದಲ್ಲೂ ನನ್ನ ಜೊತೆಗಾತಿಯಾದೆ. ಅಂತಹ ನಿನ್ನನ್ನು ಈ ಪಾಮರ ಬಯಸುವುದು ತಪ್ಪು. ಅದು ನನಗೆ ತಿಳಿದು ನಿನ್ನ ಹಾಗೂ ಮನೆಯವರ ನಂಬಿಕೆಗೆ ನಾನು ದ್ರೋಹ ಮಾಡಿದ್ದೇನೆ. ನನ್ನಂಥ ದುಷ್ಟ ಜೀವಿ ಮತ್ತೊಂದು ಇಲ್ಲ. ನನ್ನಂಥವನು ಬದುಕಲು ಯೋಗ್ಯತೆ ಇಲ್ಲ ಎಂದು ಎದ್ದು ಅಳುತ್ತಾ ಅವಳ ಪ್ರತಿಕ್ರಿಯೆಗೂ ಕಾಯದೆ ಸರಸರನೆ ಮೆಟ್ಟಿಲು ಇಳಿದು ತನ್ನ ಕೋಣೆಗೆ ಓಡಿ ಹೋದ. ಇತ್ತ ಅವನ ಬಾಯಿಯಿಂದಲೇ ಅವನಿಗೆ ತನ್ನ ಮೇಲಿನ ಒಲವ ತಿಳಿದು ಖುಷಿಯಾಗಿ ಅವನ ಹಿಂಜರಿಕೆಯ ಕಾರಣ ತಿಳಿದು ಹುಚ್ಚು ಶಾಮು ಎಂದು ನಗುತ್ತಾ ರೂಮ್ ಕಡೆ ಹೋಗುತ್ತಾಳೆ. ಇತ್ತ ರೂಮಿಗೆ ಬಂದ ಶಾಮು ಕೋಣೆ ಅಲಂಕಾರ ಕಂಡು ಗಾಬರಿಯಾಗಿ ಹಿಂದೆ ತಿರುಗಿದಾಗ ಅಲ್ಲಿ ನಗುತ್ತಾ ನಿಂತ ತನ್ನ ಹೃದಯ ನಿವಾಸಿನಿ ಕಂಡು ಒಂದೆರಡು ಕ್ಷಣಗಳ ಹಿಂದೆ ತಾನು ಅವಳ ತಬ್ಬಿ ಹಿಡಿದಿದ್ದ ನೆನೆದು ನಾಚಿಕೆಯಾಗಿ ತಲೆ ತಗ್ಗಿಸಿ ನಿಲ್ಲುತ್ತಾನೆ. ತಪ್ಕೊಳ್ಳುವಾಗ ಇಲ್ಲದೆ ಇರೋ ನಾಚಿಕೆ ಇವಾಗ ಯಾಕೋ ಎಂದು ಛೇಡಿಸಿ ಅವನ ಕೈ ಹಿಡಿದು ಕೋಣೆಗೆ ಕರೆದೊಯ್ಯುತ್ತಾಳೆ. ಶಾಮು, ನೀನು ನನ್ನ ಪ್ರೀತಿ ಮಾಡಿದ್ದು ತಪ್ಪಲ್ಲ, ಆದರೆ ಅದನ್ನು ಮುಚ್ಚಿಟ್ಟು ನೀನು ನೋವು ತಿನ್ನೋದಲ್ಲದೆ ನನ್ನನ್ನು ನೋಯಿಸಿದ್ದು ತಪ್ಪು. ಅದಕ್ಕೆ ನಿನಗೆ ಶಿಕ್ಷೆ ಆಗಲೇಬೇಕು. ಏನು ಹೇಳು ಅನು, ನಾ ಮಾಡಿದ ತಪ್ಪಿಗಾಗಿ ನೀ ಏನೇ ಶಿಕ್ಷೆ ಕೊಟ್ಟರೂ ನಾನು ಸ್ವೀಕರಿಸುತ್ತೇನೆ. ಮಾತು ತಪ್ಪಬಾರದು. ಖಂಡಿತ ಇಲ್ಲ. ನಾನು ಏನು ಕೇಳಿದರೂ ಕೊಡ್ತೀಯಾ? ಶಿಕ್ಷೆ ಕೊಡು ಅಂದರೆ ಏನು ಕೇಳ್ತೀನಿ ಅಂತಿದ್ದೀಯಲ್ಲ? ಹೋ, ಪೆನಾಲ್ಟಿ ಅನ್ಕೋ. ಸರಿ ಹೇಳು, ಏನು ಬೇಕು? ಅದೆಷ್ಟೇ ಕಷ್ಟ ಆದರೂ ನೀ ಕೇಳಿದ್ದು ನಿಂಗೆ ತಂದು ಕೊಡ್ತೀನಿ. ಸರಿ, ಆಮೇಲೆ ಆಗಲ್ಲ ಅನ್ಬಾರ್ದು. ಇಲ್ವೇ ಹೇಳಲ್ಲ, ಕೇಳು. ನಗಬಾರ್ದು. ಇಲ್ಲ ಹೇಳಮ್ಮ. ಅದು ಅದು ನನಗೆ ಹ್ಞೂ ಮುಂದೆ ಹೇಳು. ನನಗೆ ಒಂದು ಮುತ್ತು ಬೇಕು, ಬೇಗ ಹೇಳಿ ತನ್ನೆರಡು ಕೈಯಿಂದ ಮುಖ ಮುಚ್ಚಿದಳು. ಅವಳು ಕೇಳಿದ್ದು ಏನು ಎಂದು ಅವನಿಗೆ ಅರಿವಾಗಲು ಒಂದು ಕ್ಷಣವೇ ಬೇಕಾಯಿತು. ತುಂಟ ಶಾಮು ತನ್ನ ಅನುವಿನ ಮನ ಅರಿತು ಸ್ವಲ್ಪ ತುಂಟಾಟ ಮಾಡುವ ಮನಸ್ಸಿಗೆ ಓಹೋ ಅಷ್ಟೇನಾ ಎಂದನು. ಅವನಿಗೆ ನಾನು ಕೇಳಿದ್ದು ಅರ್ಥ ಆಗಿದೆಯೋ ಇಲ್ವೋ ಏನೋ ಗೊಂದಲ ಈಗ ಅನುಗೆ. ಶಾಮು, ನಾನು ಏನು ಕೇಳಿದೆ ಅಂತ ತಿಳಿಯಿತಾ? ಹ್ಞೂ. ಏನು? ನಾಳೆ ಒಂದು ಚಾಕ್ಲೇಟ್ ತಂದು ಕೊಡು ಅಂದೆ ಅಲ್ವಾ? ಸರಿ ಅಂದೆ. ಅವಳಿಗೋ ಕೋಪ ನೆತ್ತಿಗೇರಿತು. ಅವನಿಗೆ ನಗು ತಡೆಯಲಾಗದು. ನಿನ್ನ ತಲೆ, ಚಾಕ್ಲೇಟ್ ಪೆಪ್ಪರ್ಮೆಂಟ್ ಎಲ್ಲ ನೀನೇ ತಿನ್ನು, ನನಗೆ ಏನೂ ಬೇಡ ಅಂತ ಮುಖ ಉಬ್ಬಿಸಿ ತಿರುಗಿ ನಿಂತಳು. ಅವಳ ತೀರ ಸನಿಹ ಬಂದು ಅವಳ ಭುಜದ ಮೇಲೆ ಗದ್ದ ಊರಿ ನಿಜವಾಗಲೂ ಏನೂ ಬೇಡವಾ ಎಂದು ಪಿಸು ಧ್ವನಿ ಎಲ್ಲಿ ಕೇಳಿ ಅವಳ ಕೊರಳ ಹೊನಪಲ್ಲಿ ಒಂದು ಸಿಹಿ ಮುದ್ರೆ ಒತ್ತಿದ. ಮೊದಲ ಚುಂಬನ, ಅವನ ಪಿಸು ಮಾತಿನ ಮಾದಕತೆ, ಅವನ ಬಿಸಿ ಉಸಿರು ಮುಖಕ್ಕೆ ಬಡಿದು ಅವಳ ಮೈ ಶಾಖ ಹೆಚ್ಚಾಗಿ ಹುಚ್ಚಾಗಿ ಅವನ ಕಡೆ ತಿರುಗಿ ಅವನನ್ನು ಗಟ್ಟಿಯಾಗಿ ಆಲಂಗಿಸಿದಳು. ಅವನು ಕೂಡ ಅವಳನ್ನು ಅವನ ತೋಳಿನಲ್ಲಿ ಬಂಧಿಸಿ ಅವಳು ಕೇಳಿದ ಪೆನಾಲ್ಟಿಗಿಂತ ಹೆಚ್ಚಿನ ಸುಂಕವನ್ನು ಸಂತೋಷದಿಂದಲೇ ಸಂದಾಯ ಮಾಡಿದ. ಅವಳು ಅಷ್ಟೇ, ಕಟ್ಟಿದ ತೆರಿಗೆಗೆ ಸರಿಯಾದ ಮರುಶುಲ್ಕ ಸಂದಾಯ ಮಾಡಿ ಅವನಿಂದ ಇನ್ನೂ ಹೆಚ್ಚಿನ ಸುಂಕವನ್ನು ವಸೂಲಿ ಮಾಡಿದಳು. ಮುತ್ತಿನ ಮಳೆಗೆರೆದಳು. ಅವನ ತುಟಿಗಳು ಅವಳ ದೇಹದ ತುಂಬ ಅಚ್ಚೆ ಒತ್ತಿದವು. ಅಡ್ಡವಾದ ಅರಿವೆಗಳು ನೆಲ ಕಂಡವು. ಬಾಣ ಚಂದಿರ ನಾಚಿ ಮೋಡದ ಮಧ್ಯೆ ಅಡಗಿ ಇವರ ಶೃಂಗಾರ ಕಾವ್ಯವನ್ನು ಆಗೊಮ್ಮೆ ಹೀಗೊಮ್ಮೆ ಕದ್ದು ನೋಡುವ ಆಟ ಶುರು ಮಾಡಿದ. ಪ್ರಕೃತಿ ಸಹಜ ಸ್ತ್ರೀ ಪುರುಷ ಮಿಲನ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಇಬ್ಬರ ಮೈ ಬೆವರಿನಿಂದ ಹಾಸಿಗೆ ಹಾಸಿದ ಹಾಸಿಗೆ, ಒದಿದ ಹೊದಿಕೆ ಹಸಿ ಆಗಿದ್ದವು. ಹೇಳದೆ ಉಳಿದ ಪ್ರೀತಿ ಉತ್ತುಂಗ ಶಿಖರ ಸೇರಿ ಒಂದಾಗಿತ್ತು. ಪ್ರೀತಿಗೆ ಸಾವಿಲ್ಲ, ಒಲವಿಗೆ ಕೊನೆಯಿಲ್ಲ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.